ಆದ್ರೆ ನಮಗೆ ತರ್ಬೇಕಾದ್ರೆ ಕಂಡಾಪಟ್ಟಿ ರೈತರು ದುಡ್ಡು ಕೊಡ್ತಾರೆ.
ನೋಡ್ರಿ, ತಗೊಳ್ಳೋರಿಗೆ 500 ಕಮ್ಮಿ ಆಗತ್ತಂತಾರೆ ನೋಡ್ರಿ. ಹಾಯ್ ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ ಅಣ್ಣ. ನೀವೇನು ನೋಡತ್ತೀರಿ? ಕೆರೂರು ಮಾರ್ಕೆಟ್ ನೋಡ್ತಿರ್ಬೋದು. ಮಾರ್ಕೆಟಿಂಗ್ ಸ್ಟಾರ್ಟ್ ಆಗ್ತಿದೆ ನೋಡ್ರಿ. ಇದು ಬೆಳಗ್ಗೆ ಮಾರ್ಕೆಟ್, ಅಂದ್ರೆ 5 ಗಂಟೆ ಮಾರ್ಕೆಟ್ ನೋಡ್ರಿ. ಮರಿಗಳೆಲ್ಲ ಈಗ ಬರತ್ತವು ನೋಡ್ತಿರ್ಬೋದು. ಆ ಕಡೆ ಎಲ್ಲ ಅದ ನೋಡ್ರಿ. ಇಲ್ಲಿಂದನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ನೋಡ್ರಿ ಫುಲ್ ಬ್ಲ್ಯಾಕ್ ಒಳಗ. ಈ ಕಡೆ ಗೆರಿನೂ ಬಿದ್ದಾವ ನೋಡ್ರಿ. ಮರಿ ಒಳ್ಳೆ ತೂಕ, ಒಳ್ಳೆ ಸೈಜ್ ಐತಿ ನೋಡ್ರಿ ಮರಿ ಇದು.
ಸೈಜ್ ಇದು ಗದಗಿಂದ ರೀ.
ಅಣ್ಣ ಯಾವ್ದೇನಿದೆ? ಗದಗಿನ ಮರಿ. ನೀವನೇನು ಮಲಕ್ರಿ? ನೋಡ್ರಿ, ಇದು ಗದಗಿನ ಮರಿ ಅಂತ ನೋಡ್ರಿ. ಅಲ್ಲಿದಾರ ನೋಡ್ರಿ ಅವ್ರೇ ಅಂತೆ ಮಾಲಕರು. ಅಣ್ಣ ಎಷ್ಟಲ್ಲ ಇದು? ಎಷ್ಟಲ್ಲ ಅಣ್ಣ?
ನಾಲ್ಕಲ್ಲಣ್ಣ,
ನಾಲ್ಕಲ್ಲ, ನಾಲ್ಕಲ್ ಮರಿ ಅಂತ ನೋಡ್ರಿ ಇದು. ನಾಲ್ಕಲ್ಲಿ ಒಂದ್ ಎಷ್ಟು ತಿಂಗಳ ಐತ್ರಿ?
1.5 ತಿಂಗಳು ಆಗೈತೆ.
1.5 ತಿಂಗಳ ಐತಿ. ಆಟದ ಮರಿ ಏನ?
ಆಟದ
ಕಣಗಿನಾಗೈತೇನ?
ಹಾಲಲ್ಲಿ 4 ಕಣ ಆಗೈತೆ.
ಹಾಲಲ್ಲಾಗ ಐತಿ. ಎರಡಲ್ಲಾಗ ಆಡಿಸಿಲ್ಲ.
ಎರಡಲ್ಲ ಆಡಿಸಿಲ್ಲ.
ಹಾಲಲ್ಲೇ ಕಣ ಐತೆ ಅಂತ ನೋಡ್ರಿ. ಎರಡಲ್ಲಾಗ ಆಡಿಸಿಲ್ಲ ಅಂತ. ಎಷ್ಟ್ ಕಣ ಆಗ್ಯಾವ ಇದಕ್ಕ?
ಹಾಲಲ್ಲಿ ಒಳಗೆ 2 ಕಣ ಆಗ್ಯಾವ.
ಹಾಲಲ್ಲಾಗ 2 ಕಣ ಆಗ್ಯಾವ ನೋಡ್ರಿ. ಹಾಲಲ್ಲಾಗ 2 ಕಣ ಆಗ್ಯಾವ ಅಂತ ನೋಡ್ರಿ. ಏನ್ ಹೇಳತ್ತೀರಿ ವ್ಯಾಪಾರ ಇದಕ್ಕ?
48 ಹೇಳ
48 ಹೇಳಾಕತ್ತೀರಿ. ಈಗ ಯಾರ ಕೇಳತ್ತಾರೇನ್ರಿ ವ್ಯಾಪಾರ?
ಕೇಳ್ಯಾರಣ್ಣ.
ಕೇಳ್ಯಾರ. ಎಷ್ಟು ತನಕ ಕೇಳ್ಯಾರನ?
ಅವ್ರು 35ರ ತನಕ ಕೇಳ್ಯಾರ, ನಾವು 45ರ ತನಕ ಬಂದು.
35ರ ತನ ನಡೆದೈತಿ. 45 ಬಂದ್ರೆ ಕೊಡ್ಬೇಕಂತ ಇದೀರಿ ನೋಡ್ರಿ. 35ರ ತನ ನಡೆದಂತ 45ರ ತನ ಬಂದ್ರೆ ಕೊಡ್ತಾರಂತ ನೋಡ್ರಿ. ಅಣ್ಣ ನಿಮ್ಮ ಹೆಸರು?
ವಿರೂಪಾಕ್ಷಪ್ಪ.
ವಿರೂಪಾಕ್ಷಪ್ಪ ಆದಿಮನಿ. ವಿರೂಪಾಕ್ಷಪ್ಪ ಆದಿಮನಿ ಅಂತ ನೋಡ್ರಿ. ಗದಗಿನ ಮರಿ ಇದು. ಯಾರಿಗಿರ್ಬೇಕು ಅವ್ರ ಅಣ್ಣವ್ರ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ನಂಬರ್ ಹೇಳ್ರಿ ಅಣ್ಣ.
9916 95 75 72.
9916 95 75 72 ನೋಡ್ರಿ. ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ನಾಲ್ಕಲ್ ಮರಿ ಅಂತ ನೋಡ್ರಿ. ಮರಿ ಚೆನ್ನಾಗೈತಿ. ಇಲ್ಲೊಂದು ಐತಿ ನೋಡ್ರಿ, ನೋಡ್ತಿರ್ಬೋದು ನೀವು. ಅಣ್ಣ ಇದೆಷ್ಟಲ್ಲ?
ಹಾಕಲಣ್ಣ.
ಇದು ನಾಲ್ಕಲ್, ಇದು ನಾಲ್ಕಲ್ ಮರಿ ಅಂತ ನೋಡ್ರಿ. ಇದು ಗಡ್ಡೆ ಚೆನ್ನಾಗೈತಿ ನೋಡ್ರಿ. ಏನ್ ಹೇಳತ್ತೀರಿ ವ್ಯಾಪಾರ?
65 60.
45, 65, 65,000 ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರು. ನಡತಾನೆ ವ್ಯಾಪಾರ ಈಗ?
ಕೇಳಕತ್ತಾರ 42 40,000.
42 ತನ ನಡ್ದೈತಿ ನೋಡ್ರಿ. 42,000 ತನ ವ್ಯಾಪಾರ ನಡತ್ತಂತ ನೋಡ್ರಿ ಇದು. ಮತ್ತ್ ಫೈನಲ್ ಏನ್ ಬಂದ್ರೆ ಕೊಡ್ತೀರಿ?
ಫೈನಲ್ 46 40
40 ಅಥವಾ
45 46.
ಒಟ್ಟು 40ರ ಮ್ಯಾಗ ಬಂದ್ರೆ ಕೊಡ್ತೀರಿ ನೋಡ್ರಿ. ಇದು 40ರ ಮ್ಯಾಗ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಇದು ಯಾವ್ದಿನ?
ಎಲ್ಲಿದನ?
ಇಲ್ಲೇ ಲೋಕಲ್, ಇಲ್ಲೇ ಲೋಕಲ್ದಂತ ನೋಡ್ರಿ, ಕೆರೂರ್ದು. ನಿಮ್ಮ ಹೆಸರು?
ಇವು ಕಿರಣ್.
ಶಿವು ಕೆರೂರ್. ಶಿವು ಕೆರೂರ್ ಅಂತ ನೋಡ್ರಿ. ಹಂಗೆ ಯಾರು ಪರಿಚಯ ಇದ್ರ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಎರಡೂ ಮರಿ ಚೆನ್ನಾಗದ ನೋಡ್ರಿ.
ಇಲ್ಲೊಂದ್ ಐತಿ ನೋಡ್ರಿ ಮಚ್ಚ, ಇದು ದೊಡ್ಡ ಸೈಜ್ ಐತಿ ನೋಡ್ರಿ. ಅಣ್ಣ ನಿಮ್ದ ಇದು?
ಹಾಂ, ನಮ್ದು.
ಜೀರೋ ಅಲ್ಲನ?
ಜೀರೋ ಅಲ್ಲ.
ಜೀರೋ ಅಲ್ಲಿ ಮರಿ ಅಂತ ನೋಡ್ರಿ, ಬಿಳಿಕಾಲ್ ಮರಿ. ಇವ್ರು ಯಲ್ಲಪ್ಪನವ್ರ ಮಗ ಅಲ್ಲ?
ಮಗ.
ಯಲ್ಲಪ್ಪನವ್ರ ಮಗ ನೋಡ್ರಿ. ಅವ್ರದೇ ಎಲ್ಲ ಮರಿ ಇದು?
ಅವ್ರದಲ್ಲ.
ಅವ್ರದೇ ನೋಡ್ರಿ. ಏನ್ ಹೇಳ್ತೀರಿ ಇದಕ್ಕೆ?
35.
35. ಬಿಗ್ ಸೈಜ್ ಐತಲ್ಲ ಹಂಗ ರೇಟ್ ದುಬಾರಕ್ಕು.
ದುಬಾರ.
ಬಿಗ್ ಸೈಜ್ ಐತಲ್ಲ ಹಂಗ ರೇಟ್ ಜಾಸ್ತಿ ಆಗತ್ತಂತ ನೋಡ್ರಿ. ವ್ಯಾಪಾರ ಯಾರ ಕೇಳ್ಯಾರನ?
ಕೇಳ್ಯಾರ.
ಎಷ್ಟು ತನಕ ಕೇಳ್ತಾರೆ?
28 30 ಮಟ್ಟ ಕೇಳತ್ತಾರ.
28 30 ತನಕ ಕೇಳಾಕತ್ತಾರ. ಮತ್ ಫೈನಲ್ ಏನ್ ಪ್ರೈಸ್ ಆದ್ರೆ ಕೊಡ್ತೀರಿ?
32 31 ಕೊಡ್ತೀವಿ. ಎರಡು.
32 ಬಂದ್ರೆ ಕೊಡ್ತೀರಿ ನೋಡ್ರಿ. 32 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಇದು ನಿಮ್ದೇನಾ?
ಅದು ನಮ್ದು.
ಇದೇನ್ ಹೇಳ್ತೀರಿ ಕಡ್ಲ?
ಇದು 28 ಹೇಳ್ತೀವಿ.
28. ಇದು ಅಲ್ಲಿಗೆ ಎಷ್ಟು ತಿಂಗಳು ಹೋಗ್ಬೋದು ಇನ್ನು?
ಇನ್ನೊಂದು ತಿಂಗಳು ಹೋಗ್ಬೋದು.
ಇನ್ನೂ ಒಂದ್ ತಿಂಗಳು ಹೋಗುತ್ತಾ? ಇನ್ನೂ ಒಂದ್ ತಿಂಗಳು ಹೋಗುತ್ತಂತ ನೋಡ್ರಿ. ಮರಿ ಲೆಂತ್ ಚೆನ್ನಾಗೈತೆ ನೋಡ್ರಿ ಇದು. ಇದು ಫೈನಲ್ ಏನ್ ಬಂದ್ರೆ ಕೊಡ್ತೀರಿ?
25 ಬಂದು ಬಿಡ್ತೀವಿ.
25 ನೋಡ್ರಿ. ಇದು 25 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಹಂಗ ಯಾರು ಬೇಕಾದ್ರ ಅವ್ರು ಯಲ್ಲಪ್ಪನವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ?
ಹಾಂ, ಮಾಡ್ಬೋದು.
ಯಲ್ಲಪ್ಪನವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ನೋಡ್ರಿ. ಮರಿ ಎರಡು ಬಿಗ್ ಸೈಜ್ ಅದ ನೋಡ್ರಿ.
ಅದು ನಮ್ದನ, ಅದು ನಮ್ದು.
ಇಲ್ಲೇ ಅದಾರ ನೋಡ್ರಿ ಅವ್ರ ಮಾಲಕರು. ಇವು ನಾಲ್ಕು ನಿಮ್ಮ ಅನ್ರಿ? ನೋಡ್ರಿ ನಾಲ್ಕು ಇವ್ರು ಅಂತ ನೋಡ್ರಿ. ಇಲ್ಲೊಂದು ಕರಿಗಣ್ಣ ಐತಿ ನೋಡ್ತಿರ್ಬೋದು. ಅದು ಮರಿಕುರಿನ ಇದ್ರಿ?
ಇದು ಒಂದು 15 ದಿವಸ ಆಗೈತೆ ನೋಡಪ್ಪ.
ಎರಡಲ್ಲ ಆಗೈತೇನ್ರಿ?
ಎರಡಲಾಗಿ 15 ದಿವಸ.
ಎರಡಲ್ಲಾಗ 15 ದಿನ ಆಯ್ತು ನೋಡ್ರಿ. ಎರಡಲ್ಲಿ ಬಂದ್ 15 ದಿನ ಆಯ್ತು ಅಂತ ನೋಡ್ರಿ. ಜಾಲ್ ಮರಿ. ಇದು ಐಟಲ್ ಅಂತ ಚೆನ್ನಾಗೈತ್ ನೋಡ್ರಿ. ಗಡ್ಡಾಗ ನೀಟ್ ಐತ್ ಮರಿ. ಏನ್ ಹೇಳ್ತೀರಿ ನೀವು ಇದು ವ್ಯಾಪಾರ?
34,000 ಆಯ್ತು.
34,000. ವ್ಯಾಪಾರ ಯಾರ ಕೇಳ್ಯಾರೇನ್ರಿ? ಎಷ್ಟು ತನ ನಡ್ದೈತ್ರಿ?
25 ಕೇಳ್ತಾರೆ.
25 ತನ ನಡ್ದೈತಿ. ಮತ್ ಫೈನಲ್ ಏನ್ ಪ್ರೈಸ್ ಆದ್ರೆ ಕೊಡ್ತೀರಿ?
30.
30,000 ನೋಡ್ರಿ. ಅನ್ನೋರು 30,000 ಬಂದ್ರ ಕೊಡ್ತೀನಿ ಅಂತ ನೋಡ್ರಿ. ನೋಡ್ರಿ ಎಲ್ಲಪ್ಪನವ್ರು ನೋಡ್ರಿ, ಇವು ನಾಲ್ಕು ಮರಿ ಎಲ್ಲಾ ಬಿಗ್ ಸೈಜ್ ಮರಿಗಳು ತಂದಾರ ನೋಡ್ರಿ ಇವತ್ತ. ಅಲ್ರಿ ಎಲ್ಲಾ ಚಲೋ ಮರಿನ ತಂದ್ರಿ ಇವತ್ತ. ಎಲ್ಲಾ ಚಲೋ ಮರಿನ ಇರ್ತಾವ ಅಂತ ನೋಡ್ರಿ. ಅವ್ರ ಕಡೆ ಯಾರು ಬೇಕಾರೋ ಅನ್ನೋರ್ ಕಾಂಟ್ಯಾಕ್ಟ್ ಮಾಡ್ಬಂದ್ ನೋಡ್ರಿ. ಬರ್ರಿ ಈ ಕಡೆ ನೋಡೋಣಂತ. ಇಲ್ಲೊಂದ್ ಐತಿ ನೋಡ್ರಿ. ಇಲ್ಲಿ ಒಂದು ವ್ಯಾಪಾರ ನಡೆದಂಗ ಐತಿ. ಮಾಲಕ್ರ ಕೇಳದ್ರನ? ಎಷ್ಟಲ್ಲ ಅಂತ್ರಿ? ಆರಲ್ಲಿಗೆ ಒಂದಲ್ಲ ಹೋಯ್ತು, ಆರಲ್ಲಿಗೆ ಒಂದಲ್ಲ ಹೋಯ್ತಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ ಮಾಲಕ್ರ? 42 ನೋಡ್ರಿ. ಇದು 42,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್. ಬರ್ರಿ ಇಲ್ಲೊಂದ್ ಐತಿ ನೋಡ್ತಿರ್ಬೋದು ನೋಡ್ರಿ ಕಡ್ಲ. ಇದು ಹೈಟ್ ಅಂತ ಚೆನ್ನಾಗೈತಿ ನೋಡ್ರಿ. ಗಡ್ಡಾಗು ಚಲೋ ಐತಿ. ಅಣ್ಣ ಏನ್ ಹೇಳ್ತೀರಿ ವ್ಯಾಪಾರ?
35.
35. ಎಷ್ಟಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲೇನ? ನಾಲ್ಕಲ್ ಮರಿ ಅಂತ ನೋಡ್ರಿ. ನಾಲ್ಕಲ್ ಮರಿ 35,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್. ಇಲ್ಲೊಂದ್ ಐತಿ ನೋಡ್ರಿ, ನೋಡ್ತಿರ್ಬೋದು ನೀವು. ಅಣ್ಣ ಒಂದ್ ಸ್ವಲ್ಪ ಇದು ಮರಿ ಬಿಳಿಕಲ್ ನೋಡ್ರಿ. ಗಡ್ಡೆ ನೀಟ್ ಐತಿ ನೋಡಿ, ಹೆಂಗೈತಿ ನೋಡ್ರಿ ಮರಿ. ಹೈಟ್ ಅಂತ ಚೆನ್ನಾಗೈತಿ ನೋಡ್ರಿ. ಅಣ್ಣ ಎಷ್ಟಲ್ಲ ಇದು? ಆರಲ್ಲಿ. ಆರಲ್ಲಿ ಬಂದ್ ಎಷ್ಟು ತಿಂಗಳ ಐತಣ್ಣ? 3 ತಿಂಗಳ. ಆಟದ ಮರಿ ಏನ? ಕಣಗೇನಾಗೈತೇನ? ಎಷ್ಟೆಲ್ಲ ಆಗೈತಣ್ಣ? ನಾಲ್ಕಲ್ಲಾಗ ಆಗೈತೆ ನೋಡ್ರಿ. ನಾಲ್ಕಲ್ಲಾಗ ಕಣ ಆದಂತ ಮರಿ ನೋಡ್ರಿ. ಯಾವ್ರದ್ದೇನಿದು?
ಹಳ್ಳಿ.
ಹಂಸಬಾಯ್ ಹತ್ರ ಹಳ್ಳಿ.
ಔಸ್ನೂರ್ ಹತ್ರ ಹಳ್ಳಿ, ಔಸ್ನೂರ್ ಹತ್ರ ಹಳ್ಳಿ ಅಂತ ನೋಡ್ರಿ. ಏನ್ ಹೇಳ್ತೀರಿ ನೀವು ವ್ಯಾಪಾರ ಇದು?
70,000.
70,000,
80,000.
80,000, 80,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್. ರೇಟ್ ದುಬಾರಿ ಐತಿ ನೋಡ್ರಿ. ಇಲ್ಲಿ ವ್ಯಾಪಾರ ಯಾರು ಕೇಳ್ಯಾರೇನ್ರಿ? ಇನ್ನ ಕೇಳಿಲ್ಲ. ಮತ್ ಫೈನಲ್ ಏನ್ ಪ್ರೈಸ್ ಆದ್ರೂ ಕೊಡ್ತೀರಿ ನಿಮ್ಮ ಮರಿ? 60 ನೋಡ್ರಿ, 60,000 ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಮರಿ ಚೆನ್ನಾಗೈತೆ ನೋಡ್ರಿ ಇದು. ಹೈಟ್ ಅಂತೆಲ್ಲ ಗಡ್ಡೆ ನೀಟ್ ಐತಿ. ನಂಬರ್ ಹೇಳ್ತೀರಿ ನಾನು? ಯಾರು ಬೇಕಾದ್ರೆ ಕೇಳ್ತಾರ? ನಂಬರ್ ಬೇಡ, ನಂಬರ್ ಬೇಡ ಅಂತಾರ ನೋಡ್ರಿ. ಮರಿ ನೋಡ್ರಿ ಲುಕ್ ಹೆಂಗೈತಿ ನೋಡ್ರಿ. ಹೈ ಕ್ವಾಲಿಟಿ ಮರಿ ಅಂತ ಹೇಳಿದ್ರೆ ಪರವಾಗಿಲ್ಲ. ಇಲ್ಲೊಂದ್ ಐತಿ ನೋಡ್ರಿ, ಬಲ್ಲ ಕಡ್ಲ ಬೆಳ್ಕಲ್ ಎಲ್ಲ ಮಿಕ್ಸ್ ಐತಿ. ಏನ ಇದೆಷ್ಟಲ್ಲ ಹಾಲಲ್ಲಿ?
ಇದು ಹಾಲಲ್ಲ.
ಏನ್ ಹೇಳ್ತೀರಿ ವ್ಯಾಪಾರ?
46.
46. ಮರಿ ಬಿಗ್ ಸೈಜ್ ಇದ್ರೆ ರೇಟ್ ಜಾಸ್ತಿ ಆಗತ್ತ ನೋಡ್ರಿ. ಮರಿ ಬಿಗ್ ಸೈಜ್ ಇರ್ತಾವ, ರೇಟ್ ಜಾಸ್ತಿ ಆಗತ್ತ ಅಂತಾರ ಮಾಲಕರು. ಇದನ್ನ ಯಾರ ಕೇಳ್ಯಾರ ನೀನು? ಎಷ್ಟು ತನ ನಡತಾನೆ?
34.
34.5 ತನ ನಡತೈತಿ. ಫೈನಲ್ ಏನಾದ್ರು ಕೊಡ್ತೀರಿ ನೀವು?
38 ಒಂದು ಬಿಡ್ತಾನೆ.
38 ನೋಡ್ರಿ. ಈ ಮರಿ 38,000 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಇದು ಯಾವ್ದಿನ?
ಏಳ.
ಹಿರಿಯಾಳ, ಹಿರಿಯಾಳದಂತ ನೋಡ್ರಿ ಇದು ಮರಿ. ಇದು ಮರಿ ಬಿಗ್ ಸೈಜ್ ಐತಿ ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ, ನೋಡ್ತಿರ್ಬೋದು ನೀವು. ಏನ ಜಾಲಲ್ಲ ನೋಡ್ರಿ, ಜಾಲ ಮಿಕ್ಸ್ ಮಚ್ಚ ಐತಿ ನೋಡ್ರಿ ಮರಿ. ಇದು ಚೆನ್ನಾಗೈತಿ ನೋಡ್ರಿ. ಏನ ಏನ್ ಹೇಳ್ತೀರಿ ವ್ಯಾಪಾರ?
55.
55. ಎಷ್ಟಲ್ಲ?
ಎಂಟಲ್.
ಎಂಟಲ್ಲ, ಓಪನ್ ಮರಿ ಅಂತ ನೋಡ್ರಿ ಇದು. ವ್ಯಾಪಾರ ಯಾರ ಕೇಳ್ತಾ ಇದಾರ ನೀನು? ಎಷ್ಟು ತನ ಹೇಳ್ತೇನೆ?
35 ಮಟ ಬೇಡ.
35ರ ಮಟ್ಟ ಬೇಡ್ಯಾರ. ಮತ್ ಫೈನಲ್ ಏನ್ ಪ್ರೈಸ್ ಆದ್ರೂ ಕೊಡ್ತೀರಿ ನೀವು?
45.
45 ನೋಡ್ರಿ. ಈ ಮರಿ 45,000 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಇದು ಯಾವ್ದೇನ? ಮುರ್ನಾಳ್, ಮುರ್ನಾಳದಂತ ನೋಡ್ರಿ ಇದು ಮರಿ. ಆಟದ ಮರಿ ಐತ್ ನೋಡ್ರಿ ಇದು. ಬರ್ರಿ ಆ ಕಡೆ ಹೋಗಂಬರ್ರಿ, ನೋಡ್ತಿರ್ಬೋದಲ್ಲಿ. ಇಲ್ಲಿ ಚೆನ್ನಾಗದ ನೋಡ್ರಿ ಮರಿ. ಮೂರ್ ಮರಿ ಹೆಂಗ್ ಹಿಡ್ಕೊಂಡ್ ನಿಂತಾರ ನೋಡ್ರಿ ಅವ್ರು. ಕೇಳಂಬರ್ರಿ ಇವು ಎಷ್ಟೆಷ್ಟಲ್ಲ ಅದ ಅಂತ. ಅಣ್ಣ ಆರಾಮ?
ನೀವು
ಹಾ ಆರಾಮ್ರಿ ಅಣ್ಣ. ಎಷ್ಟಲ್ಲಿ ಇದು ಬಿಳ್ಕಲ್ಲ?
ಅರ್ಲಿ.
ಆರಲ್ಲಿ. ಆರಲ್ಲಿ ಬಂದು ಎಷ್ಟು ತಿಂಗಳ ಐತಣ್ಣ? ಈಗ ನಿನ್ನೆ ನೋಡ್ರಿ, ನಿನ್ನೆ ಜಸ್ಟ್ ಅಲ್ಲಿ ಹಾಕೈತೆ ಅಂತ ನೋಡ್ರಿ. ಏನ್ ಹೇಳ್ತೀರಿ ನೀವು ವ್ಯಾಪಾರ ಇದು?
ಹುಡುಗ.
55,000 ಕೊಡುದು ಅದೇ ಹೆಚ್ಚು ಕಮ್ಮಿ ಅಂದ್ರೆ ನಿಮ್ ಟಾರ್ಗೆಟ್ ಜಸ್ಟ್ ಹೇಳ್ರಿ.
ಹೇಳ. ಏ ಹಂಗ ಕರೆಕ್ಟ್ ಹೇಳ್ಬಾರ್ದು ಅದ್ರೊಳಗ. ನೀ ಸುಳ್ಳು ಹೇಳಿದ್ರೊಳಗ.
ಎಷ್ಟು ಬಂದ್ರೆ ಕೊಡ್ತಾರಂತ? 50,000. 55 ಹೇಳ್ಯಾರ, 55 ಹೇಳ್ಯಾರ, 50,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಆಮ್ರಿ ಇಲ್ಲಿ ಅವ್ರ ಫೋನ್ ಮಾತಾಡತ್ರ. ಅಲ್ಲಿ ಒಂದೈತಿ ನೋಡ್ರಿ ಮರಿ. ಏನ ಇದು ಎಷ್ಟಲ್ಲ? ನಾಲ್ಕಲ್ಲ, ಜಸ್ಟ್ ನಾಲ್ಕಲ್ಲೇನ? ಏನು ಹೇಳತ್ತೀರಿ ಅದು ವ್ಯಾಪಾರ? 45,000 ಹೇಳ್ರಿ. ವ್ಯಾಪಾರ ನಡತ್ತೇನ? ಎಷ್ಟು ತನಕ ಕೇಳ್ತಾ ಇದಾರೆ? ಅದ ಎಷ್ಟು ತನಕ ಕೇಳ್ಯಾರ? ಕೇಳಿಲ್ಲ. ಒಟ್ಟು ಫೈನಲ್ ಏನು ಬಂದ್ರೆ ಕೊಡ್ತೀರಿನ? 38 ನೋಡ್ರಿ. ಆ ಮರಿ 38,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕರು. ಇಲ್ಲೊಂದು ಐತಿ ನೋಡ್ರಿ, ತಿಂಗಳು ಮರಿ ಇರ್ಬೋದು ಇದು. ಎಷ್ಟು ತಿಂಗಳು ಐತಿನ? 7 ತಿಂಗಳದು. ಏನು ಹೇಳ್ತೀರಿ ವ್ಯಾಪಾರ? 20,000. ಯಾರ ಬೇಡಾರೇನ್ರಿ? ಎಷ್ಟು ತನಕ ಕೇಳ್ತದೆ? 16 17 ತನಕ ನಡತ್ತಿ. ಮತ್ತು ಫೈನಲ್ ಏನಾದ್ರು ಕೊಡ್ತೀನ? 18 ನೋಡ್ರಿ. ಈ ಮರಿ 18,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್. ಈ ಕಡೆ ಎಲ್ಲ ಅದ ನೋಡ್ರಿ, ಎಳಗ ಅದ ನೋಡ್ರಿ. ಇದು ಎಳಗ ದೊಡ್ಡ ಸೈಜ್ ಐತಿ ಮರಿ. ಏನ ಎಷ್ಟಲ್ಲ ನೀವು? ಎಂಟಲ್ಲ, ಓಪನ್ ಮರಿ ಅಂತ ನೋಡ್ರಿ. ಏನ್ ಹೇಳ್ತೀರಿ ನೀವು ವ್ಯಾಪಾರದ? 58. ಯಾರ ಬೇಡ್ಯಾರ ನೇನ? ಎಷ್ಟು ತನಕ ನಡತೈತಿ? 40 40 ತನಕ ನಡತೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ? 50,000 ನೋಡ್ರಿ. ಆ ಮರಿ 50,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಓಪನ್ ಮರಿ. ಈ ಕಡೆ ಎಲ್ಲ ಎಳಗ ಮರಿ ಅದ ನೋಡ್ರಿ. ನೋಡ್ರಿ ಅಣ್ಣ, ಎಷ್ಟಲ್ಲ ಅದು? ಎರಡಲ್ಲ ಆಗೈತೆನಾ? ಏನ್ ಹೇಳ್ತೀರಿ ವ್ಯಾಪಾರ? 55. ಯಾರ ಕೇಳ್ಯಾರನ? ಎಷ್ಟು ತನಕ ನಡತ್ತೆ? 40 ತನಕ ಕೇಳ್ಯಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ? 45 ನೋಡ್ರಿ. ಮರಿ ಎರಡಲ್ಲ ಅಂತ 45,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಆಟದ ಮರಿನಾ? ಎಷ್ಟಾಗ್ಯಾವ ಕಣ? ಫಸ್ಟ್ ಆಗೈತೆ ಎರಡು ಸಲ? ಸೆಕೆಂಡ್ ಆಗೈತೆ. ಒಂದ್ ಕಣ ಸೆಕೆಂಡ್ ಆಗೈತೆ ಅಂತ ನೋಡ್ರಿ ಮರಿ. ಯಾವ್ರದ್ದೇನಿದು? ಬಮ್ಮನಿಗಿದಂತ ನೋಡ್ರಿ ಊರದ. ಏನ್ ನೋಡ್ತಿರ್ಬೋದು, ಈ ಕಡೆ ಎಲ್ಲ ಜವಾರಿ ಮರಿ ಅದ ನೋಡ್ರಿ. ನೋಡ್ತಿರ್ಬೋದು, ಬೆಳಗ್ಗೆಲ್ಲ ವ್ಯಾಪಾರ ಸ್ಟಾರ್ಟ್ ಇರ್ತೈತಿ ಮತ್ತು ಸ್ವಲ್ಪ ಅವರು ರೇಟ್ ಹೇಳಕ್ಕಿಂತ ಮುಂದೆ ಮಾಡ್ತಾರ. ಹಂಗಾಗಿ ಸ್ವಲ್ಪ ಟೈಮ್ ಆಗಿಂದ ಸ್ವಲ್ಪ ಜವಾರಿ ಮರಿ ಮಾಹಿತಿ ಕೊಡಾಕ ಟ್ರೈ ಮಾಡತ್ತೀನಿ ನೋಡ್ರಿ. ಇಲ್ಲಿ ಅದಾವ ಕೇಳಂಬರಿ. ಇಲ್ಲಿ ಅದ ನೋಡ್ರಿ ಇವು ಎರಡು ಮರಿ, ಸೈಜ್ ಚೆನ್ನಾಗದ ನೋಡ್ರಿ. ಎಲ್ಲ ಜೋಡಲ್ ಮರಿನ ಬರ್ತಾವು ಬ್ಲ್ಯಾಕ್ನ್ಯಾಗ. ಮಾಲಕ್ರ ಏನ್ ಹೇಳ್ತೀರಿ ಇವಕ್ಕೆ ವ್ಯಾಪಾರ?
ಯಾಕೆ 14,000 ಹೆಂಗ್ ಹೇಳ್ತೀರಿ?
14,000 ಹಂಗ ನೋಡ್ರಿ. 14,000 ಹಂಗ ವ್ಯಾಪಾರ ಹೇಳತ್ತಾರ ನೋಡ್ರಿ. ಇವು ನಡ್ದಾವನ್ರಿ?
ಹಾ, ನಡ್ದಾವ್ರಿ.
ಎಷ್ಟು ತನಕ ಕೇಳ್ತಾ ಇದಾರೆ?
11:30 12 ಹಂಗೆ ಬೇಡ್ತಾರೆ.
11.5 12 ತನಕ ನಡ್ದಾವು. ಮತ್ ಫೈನಲ್ ಏನ್ ಪ್ರೈಸ್ ಅದು ಕೊಡ್ತೀರಿ ನಾ?
ಹೇಳ್ತೀರಿ 12 ಮೇಲೆ ಯಾರು ಕೊಡುದು ಒಳಗಿಲ್ರಿ.
12ರ ಮ್ಯಾಗ ನೋಡ್ರಿ. 12ರ ಮ್ಯಾಗ ಏಟ ಬಂದ್ರು ಕೊಡ್ತೀರಿ? 12ರ ಮ್ಯಾಗ ಏಟ ಬಂದ್ರು ಕೊಡ್ತಾನೆ ಅಂತಾರ ನೋಡ್ರಿ ಜವಾರಿ ಮರಿ. ಮಾಲಕ್ರ ಹೆಂಗೈತಿ ಇವತ್ತಿನ ಜವಾರಿ ಮರಿ ವ್ಯಾಪಾರ?
ಇವತ್ತು ವ್ಯಾಪಾರ ಚಲೋ ಐತ್ರಿ.
ವ್ಯಾಪಾರ ಚಲೋ ಐತೆ. ಅಲ್ಲಿ ಜಾಸ್ತಿ ಐತೆ ಡಲ್ ಐತೆ?
ಎಲ್ಲ ಐತ್ರಿ, ಹಬ್ಬ ಐತಲ್ಲ,
ಡಲ್ ಐತೆ ಅಂದ್ರ ತಗೊಳ್ಳೋರಿಗೆ ಚಲೋ ಈ ಟೈಮ್ಗೆ, ಕೊಡೋರಿಗೆ ಚಲೋ ಅಲ್ಲ.
ತಗೊಂಡವ್ರಿಗೆ ಅನುಕೂಲ ಐತಿ. ತಗೊಂಡವ್ರಿಗೆ ಅನುಕೂಲ ಐತಿ.
ನೋಡ್ರಿ, ತಗೊಳ್ಳೋರಿಗೆ 500 ಕಮ್ಮಿ ಆಗತ್ತೆ ಅಂತಾರೆ ನೋಡ್ರಿ. ಮೊದ್ಲಿನಕಿನ ರೇಟ್ 500 ಕಮ್ಮಿ ಆಗತ್ತ ನೋಡ್ರಿ.
ಕಡಿಮೆ ಐತ್ರಿ.
ತಗೊಳ್ಳೋರಿಗೆ ಮೊದ್ಲಿಕಿನ 500 ರೂಪಾಯಿ ಕಮ್ಮಿ ಐತಿ ಅಂತಾರೆ ನೋಡ್ರಿ. ಇವು ಮಾಲಕರು 12 ಮ್ಯಾಲ ಬಂದ್ರೆ ಕೊಡ್ತೀನಿ ಅಂದ್ರೆ. ಎಷ್ಟು ಕೊಟ್ರಿ ಮರಿ?
ಏನ್ರಿ?
ಎಷ್ಟು ಕೊಟ್ರಿ ಈಗ ಕೊಟ್ಟಿದ್ ಮರಿ?
ಹತ್ತಿತ್ತು ರೀ, 8.5 ಕೊಟ್ಟು ಎಡ ಉಳ್ದವ.
8 ಮರಿ ಕೊಟ್ರಿ ನೋಡ್ರಿ. 8 ಮರಿ ಕೊಟ್ರಂತ. ಅವನ್ನ ಹೆಂಗ್ ಕೊಟ್ರಿ ರೇಟ್?
ಅವು 11.5 12 ಕೊಟ್ಟಿರಿ.
11.5 12 ಹಂಗ್ ಕೊಟ್ರಿ ನೋಡ್ರಿ. 11.5 12 ಹಂಗ್ ಕೊಟ್ರ ಅಂತ ನೋಡಿ. ಇವು 2 ಮರಿ ಉಳ್ದಾವ ಅಂತಾರ ನೋಡ್ರಿ ಮಾಲಕ್. ಇಲ್ಲಿ ಅದನ್ನ ನೋಡ್ತಿರುವ ಸಾಕ್ರ ಏನೈತಿ?
12.5 ಹಂಗೆ.
12.5 ಹಂಗ. ಯಾರ ಕೇಳ್ಯಾರನ? ಎಷ್ಟು ತನಕ ಕೇಳ್ಯಾರ?
9 ರಂಗ.
9 ರಂಗ ಕೇಳ್ಯಾರ. ಮತ್ ಫೈನಲ್ ಏನ್ ಬಂದ್ರೆ ಕೊಡ್ಬೇಕಂತಿದ್ರಿ?
10 ರಂಗ ಬಂದ.
10 ರಂಗ ನೋಡ್ರಿ. ಇವು ಮರಿ 10 ರಂಗ ಬಂದ್ರೆ ಕೊಡ್ತೀನಿ ಅಂದ್ರ ನೋಡ್ರಿ. ನೀವು ಕೊಟ್ರಿ ನೀವು ಹೊಸ ಹೆಂಗ್ ಕೊಟ್ರಿ ಅವನ್ನ?
11,000 10.5 ಹಂಗೆ ಕೊಡ್ತೀವಿ.
10.5 11,000 ಹಂಗ್ ಕೊಟ್ರಿ ನೋಡ್ರಿ. ಕೊಟ್ರಂತ 10.5 11,000 ಹಂಗ್ ಕೊಟ್ರಂತ ನೋಡ್ರಿ. ಇಲ್ಲಿ ಅದಾರ ನೋಡ್ರಿ ಇವ್ರು ಜವಾರಿ ಮರಿ ಮಾಜಿ ಅಂತ ಹೇಳ್ಬೋದು. ಅಂದ್ರೆ ಯಾವಾಗಿಂದಾನು ಮಾಡ್ಕೊಂತ ಬಂದಾರ. ಏನ್ ಹೆಂಗೈತಿ ಇವತ್ತಿನ ಬ್ಲ್ಯಾಕ್ ಇನ್ ಮರಿ ಯಾವಾರ
ರೇಟ್ ಕಂಡಪಟ್ಟಿ ತುಟ್ಟಿ ಅದಾವನೆ.
ರೇಟ್ ಕಂಡ ಬಿಡಿ ತುಟ್ಟೈತಿ. ಮತ್ತೆ ಅವ್ರ ಮಾಲಕರು ಹೇಳಿದ್ರು ಇವತ್ತ ಮರಿ ಬಾಳ ಬಂದೈತಿ, ರೇಟ್ ಕಮ್ಮಿ ಐತಿ ಅಂತ ಹೇಳಿದ್ರು.
ಅಲ್ಲ, ಮರಿ ಭಾಳ ಬಂದೈತಿ, ಆದ್ರ ನಮಗ್ ತರ್ಬೇಕಾದ್ರ ಕಂಡಪಟ್ಟಿ ರೈತರು ತುಟ್ಟಿ ಕೊಡ್ತಾರ.
ರೇಟ್ ತುಟ್ಟಿ ಕೊಡ್ತಾರ ನಿಮ್ಗೆ. ಇಲ್ಲಿ ತಂದ್ ಮಾರ್ಕೊ, ನೀವು ಇಲ್ಲಿ ತಂದ್ ಮಾರ್ಕೊಳಕೋದ್ರೆ ವ್ಯವಹಾರ ಇಲ್ಲ.
ತುಟ್ಟಿ ಕೊಡ್ತಾರ. ಇಲ್ಲಿ ವ್ಯವಹಾರ ಇಲ್ಲ. ವ್ಯವಹಾರ ವ್ಯವಹಾರ
ಅಂದ್ರೆ ಇಲ್ಲಿ ವ್ಯವಹಾರ ಡಲ್ ಆಗೈತಿ, ಇಲ್ಲಿ ವ್ಯವಹಾರ ಡಲ್ ಆಗೈತಿ ಅಂತ ನೋಡ್ರಿ ಕೆರೂರ್ ಮಾರ್ಕೆಟ್ ಒಳಗ. ಈಗ ಬಂದ್ ತಗೊಳ್ಳೋರಿ ಪರವಾಗಿಲ್ಲಲ್ಲ, ಈಗ ಬಂದ್ ತಗೊಳ್ಳೋರಿ ಪರವಾಗಿಲ್ಲ ಅಂತಾರ ನೋಡ್ರಿ ಮಾಲಕರು.
ಪರವಾಗಿಲ್ಲ.
ಅವ್ರು ಹೇಳ್ದಂಗ ಈಗ ರೇಟ್ ಕಮ್ಮಿ ಐತೆ ಅಂತಾರ ನೋಡ್ರಿ. ಈ ಕಡೆ ಎಲ್ಲ ಅದನ್ನ ನೋಡ್ತಿರೋದು ಇಲ್ಲೆಲ್ಲ. ಇಲ್ಲೊಂದ್ ಬ್ಲ್ಯಾಕ್ ಅಂಡ್ ವೈಟ್ ಪ್ಯಾಚರ್ ಐತಿ ನೋಡ್ರಿ, ಸಣ್ಣದೈತಿ ಮರಿ. ಎಷ್ಟ್ ತಿಂಗಳ ಐತೆ ಇದು?
ಒಂದ್ 2-3 ತಿಂಗಳು ಇರ್ಬೇಕಣ್ಣ.
3 ತಿಂಗಳಿಲ್ಲ, ಒಂದ್ 2 ತಿಂಗಳ ಅಂತ ಐತಲ್ಲ, 2 ತಿಂಗಳು. ಏನ್ ಹೇಳ್ತೀರ ಅಪ್ರ?
ಇದಕ್ಕೆ 9.5 ಹೇಳ್ತೀನಿ.
9.5 ಹೇಳತ್ತಾರೆ. ನಡೆದಿದ್ದ
ನಡೆದ್ 7,000 ನಡ್ದತ್ತಣ್ಣ.
7,000 ನಡೆದೈತಿ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
7.5 ಬಂದ್ರೆ
7.5 ನೋಡ್ರಿ. ಈ ಮರಿ 7,500 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡಿ. ಇಲ್ಲೊಬ್ರು ಅದಾರ ಬರೀ ಹಿರಿಯರ ಮಾಲಕರು. ಇವು ಒಂದ್ 2 ತಿಂಗಳು.
2 ತಿಂಗಳು.
ಏನ್ ಹೇಳ್ತೀರಿ ಅಪ್ಪರ ಮಾಲಕ್ರ?
11.5 ಹಂಗೆ.
11.5 ಹಂಗ ನೋಡ್ರಿ. 11.5 ಹಂಗ ಹೇಳತ್ತಾರ ನೋಡ್ರಿ ಅಪ್ಪರ. ಕೇಳ್ಯಾರನ್ರಿ ಯಾರ? ಎಷ್ಟ್ರ ಮಟ್ಟ ಕೇಳ್ಯಾರ?
7.5 ಮಟ್ಟ ಕೇಳ.
7.5 ಮಟ್ಟ ಕೇಳ್ಯಾರ. ಫೈನಲ್ ಏನಾದ್ರು ಕೊಡ್ತೀನಿ?
9.5.
9.5 ನೋಡ್ರಿ. 9.5 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಹಿರಿಯರು.
100 ಕಮ್ಮಿ ಕೊಡ್ತೀಯ ನಿಮ್ಮಡೆ ಹೆಂಗಾರ
ಈ ಕಡೆ ಕಡ್ಲ,
ಕೇಳ, ಹೆಂಗ್ ಹೋಯ್ತು ಕೇಳ, ಪಟ ಪಟ ಯಾರ ಮಾತು.
ಕಳ್ಸ್ ಕಳ್ಸ್, ನಾವೇ ಬರ್ಲಿ. ಈಗೇನ್ ಮರಿ ಕೇಳಿದ್ರ ಎಲ್ಲ ಬರ್ಲಿ ಕಳ್ಸ.
ಈ ಕಡೆ ಐತಿ ನೋಡ್ರಿ. ಅಕ್ಕೋರ್ ವಿಡಿಯೋ ಮಾಡೋಣ ಆತರ. ಅಕ್ಕ ಈ ಕಡ್ಲ ಹೆಂಗ ಐತ್ರಿ ಅಕ್ಕ?
8.5 ಆತನ.
8.5 ಕೊಡೋದಕ್ಕ?
ಕೊಡದ 8.5ನ.
ಕೊಡೋದು 8.5. ಒಟ್ಟು ಒಂದ ಮಾಗನಿ ಹೇಳ್ಬಿಡತ್ತೀರಿ. ಅಣ್ಣ, ತಗೊಂಡ್ರಿ ಇದನ್ನ? ಎಷ್ಟನಿದು? 10,000 ನೋಡ್ರಿ. ಸುದ್ದ ಸಾರ್ಕಂತ ನೋಡ್ರಿ ಮರಿ. ಅವ್ರೇನ್ ಹೇಳಿದ್ರು ಅಪ್ಪರ ಮಾಲಕರು? 12 ನೋಡ್ರಿ. ಅವ್ರು 12,000 ಹೇಳಿದ್ರಂತ, ನೀವು 10,000 ಮಾಗನಿ ಮಾಡಿ ತೊಗೊಂಡ್ರಿ. ಯಾವ್ರನ್ನ? ಜಮಖಂಡಿ. ಊರ ಜಮಖಂಡಿ, ಕೊಣ್ಣೂರು. ಕೊಣ್ಣೂರು ರಾಬರ್ಟ್, ಕೊಣ್ಣೂರು ರಾಬರ್ಟ್ ಅಂತ ನೋಡ್ರಿ ಅವ್ರಂತ ಮಾಲಕರು. ಏನ್ ಅನ್ಸ್ತೇನೆ ರೇಟ್ ನಿಮ್ಗೆ ಇಲ್ಲಿ? ನೀವು ಕರೆಕ್ಟ್ ಹೇಳ್ಬಿಡ್ರಿ. ಜಾಸ್ತಿ ಅನ್ಸುತ್ತೋ ಏನ್ ಕಮ್ಮಿ ಅನ್ಸುತ್ತೋ? ಮರಿ ಇದ್ದಂಗ, ಮರಿ ತಕ್ಕ ರೇಟ್. ದೊಡ್ಡ ಸೈಜ್ ಮರಿ ಇದ್ರ ಸ್ವಲ್ಪ ರೇಟ್ ದುಬಾರಿ ಹಾಕು, ಸಣ್ಣ ಸೈಜ್ ಇದ್ರೆ ಕಮ್ಮಿ ಹಾಕು. ಈ ಮರಿ ಏನೋ ಹಿಡಿಸ್ತೇನೆ ನಿಮ್ಗ? ಎಷ್ಟ್ ತಿಂಗಳದೈತಿದ? 2ರಿಂದ 3 ತಿಂಗಳದ್ದು. 10,000 ಕೊಟ್ರಲ್ಲ ನೋಡ್ರಿ. 2ರಿಂದ 3 ತಿಂಗಳ ಮರಿ 10,000 ಕೊಟ್ರ ಅಂತ ನೋಡ್ರಿ. ಮತ್ ತೊಗೊಂದಿರಿ? ಇವೆಷ್ಟು ಅದು ತಗೊಂಡ್ರಿ? ಅವು ಹೆಂಗ ಹೆಂಗ ವ್ಯಾಪಾರ? ಅವು 10,000, 10,000ದಂಗ ತೊಗೊಂಡ್ರಿ. ಎಲ್ಲ ನಿಮ್ಗೆ ಆಟಕ್ಕನೇ ಮೇಸ್ಕೊಂಡ್ ಮಾರ? ಆಟಕ್ಕ. ಆಟಕ್ಕ ನೋಡ್ರಿ, 10,000 ರೂಪಾಯಿದಂಗ ಒಂದೊಂದು ಮರಿ ತೊಗೊಂಡಾರಂತ. ಆಟಕ್ಕೆ ಯೂಸ್ ಮಾಡುವಂತ ಮರಿ ತೊಗೊಂಡ್ರ ಅಂತ ನೋಡ್ರಿ.